ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಾಗ್ತದೆ ಫೈನಲಿ ಇಲ್ಲಿ ತಾಂಡವ್ಗೆ ಬಿಗ್ ಶಾಕ್ ಕೊಡ್ತಿದ್ದಾರೆ ಕುಸುಮ ಅವರು. ತಾಂಡವ್ಗೆ ಮಾತ್ರ ಅಲ್ಲ, ಇಲ್ಲಿ ಶ್ರೇಷ್ಠ ಅಪ್ಪಂಗೆ ಕಾಲ್ ಮಾಡಿ ಎಲ್ಲ ವಿಷಯನೂ ಕೂಡ ಹೇಳೋಕೆ ಮುಂದಾಗ್ತಿದ್ದಾರೆ ಕುಸುಮ. ಹಾಗಿದ್ರೆ ಹಾಗಿದ್ದೇನು ಆಗ್ತಿರುವುದೇನು ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ತುಂಬಾ ಯೋಚನೆ ಮಾಡ್ತಿದ್ದಾರೆ ಧರ್ಮ ಅಂಕಲ್. ಯಾವಾಗ ತಾಂಡವ್ ಶ್ರೇಷ್ಠ ಪರವಾಗಿ ಮಾತಾಡಿದ್ರು ಇಲ್ಲಿ ಧರ್ಮ ಅಂಕಲ್ ಯೋಚನೆ ಜಾಸ್ತಿ ಆಗ್ಬಿಟ್ಟಿದೆ. ಶ್ರೇಷ್ಠ ಮನೆಗೆ ಮನೆಗೆ ಬಂದಿದ್ದು, ಮಾತನಾಡಿದ್ದು, ತಾಂಡವ್ ನಡ್ಕೊಂಡಿದ್ದ ರೀತಿ ಎಲ್ಲವೂ ಕೂಡ ಅವ್ರ ಮೈಂಡ್ನ ಕೆಡಿಸ್ಬಿಟ್ಟಿದೆ. ಕುಸುಮವರು ಬರ್ತಿದ್ದಾಗೆ ಏನಿದು, ಏನು ಮಾಡ್ತಿದ್ರ, ಏನು ಯೋಚನೆ ಮಾಡ್ತಿದ್ರ ಅಂತ ಕೇಳ್ತಿದ್ರು ಕೂಡ ಅವರ ಯೋಚನೆಯಲ್ಲಿ ಮುಳುಗೋಗ್ಬಿಟ್ಟಿದ್ದಾರೆ ಧರ್ಮ ಅಂಕಲ್. ಏನಿದು, ನಾನು ಏನೇ ಮಾತಾಡ್ತಿದ್ರು ಕೂಡ ಕೇಳಿಸ್ತಿಲ್ವಲ್ಲ, ಅಂಥದ್ದು ಏನು ಡೀಪಾಗಿ ಯೋಚನೆ ಮಾಡ್ತಿದ್ರ, ಏನಾಯಿತು ನಿಮಗೆ, ಏನು ಅಂತ ಕೇಳ್ತಿದ್ರ. ಅದೇ ಆ ಶ್ರೇಷ್ಠ ಬಂದು ಹೋದ್ಲಲ್ವಾ, ಅದ್ರ ಬಗ್ಗೆನೇ ಯೋಚನೆ ಮಾಡ್ತಾ ಇದ್ದೀನಿ, ಅವಳು ಮದುವೆ ಅದೆಲ್ಲ ಅಂತ ಹೇಳ್ತಿದ್ರೆ ಏನು, ನೀವು ಯಾಕೆ ಆ ಶ್ರೇಷ್ಠ ಮದುವೆ ಬಗ್ಗೆ ಯೋಚನೆ ಮಾಡಬೇಕು, ಅವಳು ಬಂದ್ಲು ಹೋದ್ಲು, ಅದು ಅವಳ ಕರ್ಮಕಾಂಡ, ನೀವು ಯಾಕೆ ಯೋಚನೆ ಮಾಡ್ತಿದ್ರ ಅಂತ ಕೇಳ್ತಿದ್ರೆ ಅದು ಅವಳ ಬಗ್ಗೆ ಅಲ್ಲ ನಾನು ಯೋಚನೆ ಮಾಡ್ತಿರೋದು, ಆ ಶ್ರೇಷ್ಠ ಮದುವೆ ಆಗ್ತಿರೋ ಹುಡುಗ ಹೇಗೆ ಅವ್ರ ಹೆಂಡತಿ ಮಕ್ಕಳಿಗೆ ಮೋಸ ಮಾಡುತ್ತಿದ್ ಶ್ರೇಷ್ಠನ ಮದುವೆ ಆಗ್ತಿದ್ದಾನೋ ಹಾಗೆ ನಮ್ಮಗ ಕೂಡ ಭಾಗ್ಯಗೆ ಮತ್ತು ಮಕ್ಕಳಿಗೆ ಮೋಸ ಮಾಡಿ ಅವನ ಮನಸ್ಸಲ್ಲೂ ಕೂಡ ಭಾಗ್ಯಗೆ ಡಿವೋರ್ಸ್ ಕೊಟ್ಟು ಬೇರೆಯವ್ರನ್ನ ಮದುವೆ ಆಗಬೇಕು ಅನ್ನೋ ಆಲೋಚನೆ ಇದ್ರೆ ಏನು ಮಾಡೋದು ಅಂತ ಹೆದರ್ಕೊಂಡು ಅದ್ರ ಬಗ್ಗೆನೇ ಯೋಚನೆ ಮಾಡ್ತಿದ್ದೀನಿ ಅಂತ ಹೇಳ್ತಿದ್ದಾರೆ ಧರ್ಮ ಅಂಕಲ್. ಏನು ಹೇಳ್ತಿದ್ರ ನೀವು? ಖಂಡಿತ ನನ್ನ ಮಗ ಅಂತವನು ಅಲ್ಲ, ನಾವಿಬ್ರು ಸಂಸ್ಕಾರ ಕೊಟ್ಟು ಬೆಳೆಸಿರೋ ಮಗ ಅವನು ಅಂತ ಆಲೋಚನೆಗಳು ಕೂಡ ಅವನಿಗೆ ಬರೋದಿಲ್ಲ. ನಾನು ನನ್ನ ಮಗನ ಜೊತೆ ಕೂಡ ಮಾತಾಡಿದ್ದೀನಿ, ಖಂಡಿತ ಅವನು ಅಂಥವನಲ್ಲ ಅಂತ ಹೇಳ್ತಿದ್ದಾರೆ. ಆದರೆ ಇಲ್ಲಿ ಧರ್ಮ ಅಂಕಲ್ ಮಾತ್ರ ಏನು ಮಾತಾಡ್ತಿದ್ಯಾ ಕುಸುಮ, ಅವ್ರು ಏನಾದರೂ ಮಾಡಿದ್ರೆ ನಾವು ಮಾಡಿದೀವಿ ಅಂತ ಹೇಳ್ತಿದಾರ ಹೇಳ್ತಾರಾ? ಖಂಡಿತ ಅದನ್ನೆಲ್ಲ ಮುಚ್ಚುಮರೆ ಮಾಡೇ ಮಾಡ್ತಾರಲ್ವ. ಯಾರಾದರೂ ನಾನು ಇನ್ನೊಬ್ರನ್ನ ಮದುವೆ ಆಗ್ತೀನಿ, ಇಷ್ಟಪಡ್ತಿದ್ದೀನಿ, ಇನ್ನೊಬ್ಬ ಹುಡುಗಿ ಜೊತೆ ಸಹವಾಸ ಇಟ್ಕೊಂಡಿದ್ದೀನಿ ಅಂತ ಯಾರಾದರೂ ಹೇಳೋಕೆ ಸಾಧ್ಯನಾ? ಏನಂತ ಮಾತಾಡ್ತಿದ್ಯಾ ಕುಸುಮ ನೀನು? ನಾವು ಬೆಳೆಸಿರೋ ಮಗನೇ ಆಗಿರ್ಬೋದು, ಆದರೆ ಅವ್ನು ಏನಾದರೂ ನಿನ್ನ ಮಾತನ್ನ ಕೇಳ್ತಿದಾನ, ಭಾಗ್ಯಗೆ ಡಿವೋರ್ಸ್ ಕೊಡಬೇಕು ಅಂತಾನೆ ಹೇಳ್ತಿದಾನಲ್ವ, ಇದನ್ನೆಲ್ಲ ನೋಡ್ತಾ ಇದ್ರೆ ನಿನ್ಗೆ ಅನ್ನಿಸ್ತಾ ಇಲ್ವಾ ಅಂದಾಗ ಇಲ್ಲ ನನಗೇನು ಅನ್ನಿಸ್ತಾ ಇಲ್ಲ ಅಂತಾನೆ ಹೇಳ್ತಿದ್ದಾರೆ. ನಮ್ಮ ಮಗ ಎಂದೂ ಕೂಡ ಅಂತ ಕೆಲಸ ಮಾಡೋದಿಲ್ಲ, ನೀವು ಯಾಕೆ ನನ್ನ ಮಗನ ಬಗ್ಗೆ ಅನುಮಾನ ಪಡ್ತಿದ್ರ, ನನ್ನ ಮಗ ಅಂತವನಲ್ಲ ಅಂತಾರೆ. ನೀನು ಹೇಳ್ದಾಗಾದ್ರೆ ನನಗೂ ಖುಷಿನೇ, ಆದರೆ ಏನು ಮಾಡೋದು, ಈಗ ನಡೀತಿರೋದು ಎಲ್ಲ ಕಡೆ ನೋಡ್ತಾ ಇದ್ರೆ ಎಲ್ಲವೂ ಕೂಡ ಇದೇ ಆ ರೀತಿ ಆಗ್ಬಿಟ್ರೆ ಅನ್ನೋ ಭಯ ಆಗ್ತಾ ಇದೆ. ನೀನು ಅನ್ಕೊಂಡಾಗೆ ಅದು ನನ್ನ ಭ್ರಮೆನೇ ಆಗಿದ್ರೆ ಖಂಡಿತ ನನ್ನಷ್ಟು ಖುಷಿ ಪಡೋನು ಯಾರೂ ಇಲ್ಲ. ಆದರೆ ನಡೀತಿರೋದು ಪದೇ ಪದೇ ಈ ವಿಷಯಗಳು ಕಿವಿಗೆ ಬೀಳ್ತಿರೋದನ್ನ ನೋಡ್ತಾ ಇದ್ರೆ ಖಂಡಿತ ಇದೇ ಇರಬಹುದೇನೋ, ಇಂಥದ್ದೇ ಘಟನೆ ನನ್ನ ಮಗನ ಜೀವನದಲ್ಲೂ ನಡೀತಿರ್ಬಹುದೇನೋ, ನಮ್ಮ ಭಾಗ್ಯಗೂ ಅದೇ ರೀತಿಯ ಅನ್ಯಾಯ ಆಗ್ಬಿಡುತ್ತೇನೋ ಅಂತ ಭಯ ಶುರುವಾಗ್ತದೆ ಅಂತ ಹೇಳ್ತಾರೆ ಧರ್ಮ ಅಂಕಲ್. ಆ ರೀತಿ ಏನೂ ಆಗೋದಿಲ್ಲ, ನೀವೇನೂ ಆ ರೀತಿ ಯೋಚನೆ ಮಾಡಬೇಡಿ ಅಂತ ಹೇಳ್ತಾರೆ. ಇಲ್ಲಿ ಕುಸುಮಾಂಟಿ ನಂತರ ಇಲ್ಲಿ ಭಾಗ್ಯ ವಾಷಿಂಗ್ ಮಿಷಿನ್ಗೆ ಬಟ್ಟೆ ಹಾಕ್ತಿದ್ರೆ ಅಲ್ಲೇ ಮಗಳಿದ್ದಾಳೆ. ಅಮ್ಮ, ನಾನು ನಿನ್ನ ಕೆಲವೊಂದು ಪ್ರಶ್ನೆಗಳು ಕೇಳ್ತೀನಿ, ಹೇಳ್ತೀಯ ಅಂತ ಕೇಳ್ತಿದ್ದಾರೆ. ಸರಿ ಆಯಿತು ಇಂಗ್ಲೀಷ್ ಟೀಚರ್ ಅಂತ ಹೇಳ್ತಿದ್ದಾರೆ ಭಾಗ್ಯ. ಜೊತೆಗೆ ಅಮ್ಮ, ಈಗ ನೀನು ಬಟ್ಟೆ ಹಾಕ್ತಿದ್ಯಾ ಅಲ್ವಾ, ಅದನ್ನ ಅಂತ ಇಂಗ್ಲೀಷಲ್ಲಿ ಹೇಳು ಅಂತ ಕೇಳ್ತಿದ್ದಾಳೆ ಇಲ್ಲಿ ತನ್ವಿ. ಹೌದಾ ಅಂತ ಹೇಳಿ "I am putting the clothes in the washing machine" ಅಂತ ಹೇಳ್ತಿದ್ರೆ, ಖಂಡಿತ ಅಮ್ಮ, ಸೂಪರ್, ನೀನು ತುಂಬ ಫಾಸ್ಟಾಗಿ ಕಲಿತಿದ್ಯಾ, ತುಂಬ ಚೆನ್ನಾಗಿ ಹೇಳಿದೆ. ಹಾಗೆ ನಿನ್ನ ಬಗ್ಗೆ ನೀನು ಇಂಟ್ರಡ್ಯೂಸ್ ಮಾಡ್ಕೊ ಅಂತ ಕೂಡ ತನ್ವಿ ಹೇಳ್ತಿದ್ದಾಳೆ. ಅದಕ್ಕೆ ಅವತ್ತು ಹೇಳ್ಕೊಟ್ನಲ್ಲ, ಆ ರೀತಿ ಇಂಟ್ರಡ್ಯೂಸ್ ಮಾಡ್ಕೊ ಅಂತ ಹೇಳ್ತಿದ್ದಾನೆ. ನೀನು ಎಲ್ಲಿ ಕೆಲಸ ಮಾಡಿದೆ ಎಲ್ವನ್ನ ಕೂಡ ಹೇಳು ಅಂತ ಹೇಳ್ತಿದ್ರೆ, ಸರಿ ಆಯಿತು ಅಂತ ಹೇಳೋಕೆ ಶುರು ಮಾಡ್ಕೋತಾರೆ ಭಾಗ್ಯ. "I am living in Bengaluru" ಅಂತ ಹೇಳಿದ ತಕ್ಷಣ, ಬೆಂಗಳೂರು ಅಲ್ಲಮ್ಮ, ಬ್ಯಾಂಗ್ಳೂರು, ಇಂಗ್ಲೀಷಲ್ಲಿ ಮಾತನಾಡ್ತಿದ್ಯಾ ನೀನು ಅಂದಾಗ, ಏನಿಲ್ಲ, ಎಲ್ಲರೂ ಕೂಡ ನಮ್ಮ ಬೆಂಗಳೂರಲ್ಲಿ ಇದ್ಕೊಂಡು ಬೆಂಗಳೂರು ಅಂತ ಬ್ಯಾಂಗ್ಳೂರು ಹಾಗೆ ಹೀಗೆ ಅಂದ್ಕೊಂಡು ನಮ್ಮ ಕನ್ನಡನ ಹಾಳು ಮಾಡ್ತಿದ್ರ. ಕನ್ನಡನ ಊರನ್ನು ಹೇಗೆ ಬೇಕಿದ್ರು ಹೇಳ್ಬೋದು. ನಾನು ನಮ್ಮ ಊರನ್ನು ಬೆಂಗಳೂರು ಅಂತಾನೆ ಹೇಳುವುದು ಅಂದಾಗ, ಸರಿ ಆಯಿತು, ಬೆಂಗಳೂರು ಅಂತಾನೆ ಹೇಳು ಅಂತ ಹೇಳ್ತಾರೆ. ಸರಿ ಅಂತ ಲೀವ್ ಹೇಳೋಕೆ ಲೀವ್ ಅಂತ ಹೇಳ್ತಿರ್ತಾರೆ. ಲೀವ್ ಅಲ್ಲ ಅಮ್ಮ, ಲೀವ್ ಅಂದರೆ ಬಿಟ್ಟು ಹೋಗೋದು, ಲಿವ್ ಅಂತ ಹೇಳು ಅಂತ ಹೇಳ್ತಿದ್ದಾರೆ. ಸರಿ ಆಯಿತು ಅಂತ ಹೇಳಿ ಇಂಗ್ಲೀಷ್ನಲ್ಲಿ ಮಾತಾಡ್ತಾರೆ. ಮುಗೀತು ನನ್ನ ಇಂಟ್ರೊಡಕ್ಷನ್ ಅಂದ ತಕ್ಷಣ, ಏನಮ್ಮ ಇಷ್ಟಕ್ಕೆ ಮುಗ್ದೋಯ್ತಾ? ನೀನು ಎಲ್ಲಿ ವರ್ಕ್ ಮಾಡ್ತಿದ್ಯಾ, ನಿನ್ನ ಫ್ಯಾಮಿಲಿ ಬಗ್ಗೆ ಎಲ್ಲವನ್ನೂ ಕೂಡ ನೀನು ಇಂಟ್ರೊಡ್ಯೂಸ್ ಮಾಡ್ಕೋಬೇಕು ಅಂದಾಗ, ಸರಿ ಆಯಿತು ಅಂತ ಹೇಳ್ತಿದ್ದಾರೆ. I am working at I am working at City Life Hotel ಅಂತ ಹೇಳ್ತಾರೆ. ಜೊತೆಗೆ ತದನಂತರ "I am living in" ಅಂದಾಗ ಇನ್ my house ಅಂತ ಹೇಳ್ತಿರ್ತಾರೆ. ಹೌಸ್ ಎಲ್ಲ ಬೇಡ, just "I am living with" ಅಂತ ಹೇಳಮ್ಮ ಅಂತ ಹೇಳ್ತಾಳೆ ಸನ್ ತನ್ವಿ. ಸರಿ ಆಯಿತು ಅಂತ ಹೇಳಿ "I am living living with" ಅಂತ ಶುರು ಮಾಡ್ಕೋತಾರೆ. ಜೊತೆಗೆ ಅತ್ತೆ ಮಾವಂಗೆ ಏನು ಹೇಳೋದು ಇಂಗ್ಲೀಷಲ್ಲಿ ಅಂದಾಗ, ಇಲ್ಲಿ ಅತ್ತೆ ಮಾವ ಅಂತ ಎಲ್ಲ ಹೇಳಲ್ಲ, ಇಂಗ್ಲೀಷಲ್ಲಿ ಮದರ್ ಇಲ್ಲ ಅಂತ ಅತ್ತೆಗೆ, ಫಾದರ್ ಇಲ್ಲ ಅಂತ ಮಾವಂಗೆ ಹೇಳ್ತಾರೆ ಅಂತ ಹೇಳ್ತಾರೆ. ಸರಿ ಆಯಿತು ಅಂತ ಹೇಳೋದ್ರ ಮುಖಾಂತರ "I am living with my mother in law and father in law, husband and daughter and my son" ಅಂತ ಹೇಳ್ತಾರೆ. ಅಂಡ್ ಅಂಡ್ ಅಂತ ಪ್ರತಿಯೊಂದಕ್ಕೂ ಸೇರಿಸ್ಬೇಡಮ್ಮ, ಕೊನೆ ಬಾರಿ ಮಾತ್ರ ಅಂಡ್ ಅಂತ ಸೇರಿಸಿದ್ರೆ ಸಾಕು ಅಂತ ಹೇಳ್ತಾರೆ ತನ್ವಿ. ಸರಿ ಆಯಿತು, ಹೇಳು ಒಟ್ಟಿಗೆ ಈಗ ಅಂತ ಹೇಳಿದಾಗ, "I am living with my mother in law, father in law, husband, daughter and my son" ಅಂತ ತಕ್ಷಣ, ಸೂಪರ್ ಮಾ ನೀನು, ಸೂಪರು ಸೂಪರು ಅಂತ ಹೇಳ್ತಾರೆ. ಸಖತ್ತಾಗಿ ಹೇಳಿದೆ ಅಂತ ಮಾತಾಡ್ತಿರ್ತಾರೆ. ಅಷ್ಟರಲ್ಲಿ ಈ ಕಡೆ ಬಟ್ಟೆನ ತಂದು ಹಾಕ್ಬಿಡು ಅಂದಾಗ, ಅದು ಪಪ್ಪ ಬಟ್ಟೆ ಅಲ್ವಾ, ನೀನು ಯಾಕಮ್ಮ ವಾಶ್ ಮಾಡಬೇಕು ಅಂದಾಗ, ಏನು ಮಾತಾಡ್ತಿದ್ಯಾ, ಪಪ್ಪ ಬಟ್ಟೆ ನಮ್ಮ ಬಟ್ಟೆ ಅಂತ ಬೇರೆ ಮಾಡ್ತಾರಾ? ನಾನೇನು ಹೋಗಿತಾ ಇದ್ನ? ವಾಷಿಂಗ್ ಮಿಷಿನ್ ತಾನೇ ಒಗಿತಾ ಇದ್ದಿದ್ದು, ಒಗೆದ್ಬಿಟ್ರೆ ಏನಾಗ್ಬಿಡುತ್ತೆ? ಆ ರೀತಿ ಎಲ್ಲ ಮಾತಾಡಬಾರ್ದು ಅಂತ ಹೇಳ್ತಾರೆ. ತಾವೇ ತಂದು ವಾಷಿಂಗ್ ಮಿಷಿನ್ಗೆ ಹಾಕೋಕೆ ಬಂದಾಗ ಇಲ್ಲಿ ಕುಸುಮ ಅವರು, ಭಾಗ್ಯ ಸ್ವಲ್ಪ ನಿಲ್ಲು, ನಿನಗೆ ಬ್ರಾಡಿ ಕೆಲಸ ಬಿದ್ದಿದೆ ಅಡುಗೆ ಮನೇಲಿ, ಏನು ಅಮ್ಮ ಮಗಳದು ಏನೇನೋ ಮಾತಾಡ್ತಿದ್ರಲ್ಲ ಅಂದಾಗ, ಹಾಗೆ ಅಮ್ಮಂಗೆ ಇಂಗ್ಲೀಷ್ ಕಲಿಸ್ಕೊಡ್ತಿದ್ದೆ ಅಂತ ಹೇಳ್ತಿದ್ದಾಳೆ ತನ್ವಿ. ಹೌದಾ, ಸರಿ ಆಯಿತು, ನೀನು ಹೋಗಿ ಅಡುಗೆ ಮನೇಲಿ ಕೆಲಸ ನೋಡ್ಕೊ, ನಾನಿಲ್ಲಿ ಕೆಲಸ ಮಾಡ್ತೀನಿ, ಕೊಡು ಬಟ್ಟೆನ ಅಂದಾಗ, ಅತ್ತೆ ನೀವಾ ಅಂದಾಗ, ನಾನೇನು ಮಾಡ್ತಿದ್ದೆ, ತೆಗೆದು ವಾಷಿಂಗ್ ಮಿಷಿನ್ ತಾನೇ ಹಾಕ್ತಿದ್ದೆ ಅಂತ ಹೇಳ್ತಾರೆ ಕುಸುಮ. ಆ ನಂತರ ಮಾವ ಕೂಡ ಬರ್ತಾರೆ. ಏನಪ್ಪ ಇದು, ಹೋಗ್ಬಿಟ್ಟು ತನ್ವಿ ಕಾಗೆ ಏನಾದರೂ ಬಿಳಿ ಕಾಗೆ ಉಲ್ಟಾ ತಿರುಗ್ತಿದ್ಯಾ ನೋಡು ಅಂದಾಗ, ಇದೇನಿದು ತಾತ, ಅವತ್ತು ಕೂಡ ತನ್ಮಯ್ಗೆ ಅಜ್ಜು ಇದೇ ರೀತಿ ಹೇಳಿದ್ರು, ಆ ರೀತಿ ಆಗಲ್ಲ ಅಂದ್ರು, ನೀವು ಕೂಡ ಅದೇ ರೀತಿ ಮಾತನಾಡ್ತಿದ್ರಲ್ಲ ಅಂದಾಗ, ಹೌದು, ಅಸಾಧ್ಯವಾದದ್ದು ಸಾಧ್ಯ ಆಗ್ತದೆ ಅಂದಾಗ ಈ ರೀತಿ ಆಗತ್ತೆ, ಯಾರು ಗೊತ್ತು ಇವತ್ತು ನಿಮ್ಮ ಅಜ್ಜಿ ಬಟ್ಟೆ ತೊಳಿತೀನಿ ಅಂತ ಬಂದಿದ್ದಾರೆ, ಯಾರು ಗೊತ್ತು, ಆದರೂ ಆಗ್ಬಹುದು, ನೋಡಿದ್ರು ನೋಡ್ಬೋದು ನೀನು ಅಂತ ಕೇಳಿ ಮಾಡ್ತಿದ್ದಾರೆ. ಈ ಕಡೆ ಕುಸುಮ ಅವರು, ಏನ್ರಿ ಏನು ಮಾತಾಡ್ತಿದ್ರ, ನಾನೆಲ್ಲ ಮೊದಲು ಕೆಲಸ ಮಾಡ್ತಾ ಇರ್ಲಿಲ್ವಾ ಹಾಗೆ ಹೀಗೆ ಅಂದಾಗ, ಹೌದೌದು ತುಂಬ ಕೆಲಸ ಮಾಡ್ತಿದ್ದೆ ನೀನು, ಎಷ್ಟೆಲ್ಲ ಕೆಲಸ ಮಾಡ್ತಿದ್ದೆ ಗೊತ್ತಾ ಒಬ್ಳೆ ಅಂತ ಹೇಳ್ತಿದ್ದಾರೆ ಧರ್ಮ ಅಂಕಲ್.
ಸರಿ ಆಯಿತು ಭಾಗ್ಯ, ಹೋಗಿ ನೀನು ಅಡುಗೆ ಮನೇಲಿ ನೋಡ್ಕೊ, ನಾನು ಇಲ್ಲಿ ಕೆಲಸ ಮಾಡ್ತೀನಿ ಅಂತಾರೆ. ಎಲ್ಲರೂ ಕೂಡ ಹೋಗ್ತಾರೆ. ಆದರೆ ಕುಸುಮ ಅವ್ರು ಬಂದಿರೋದು ಬಟ್ಟೆ ಒಗೆಯೋಕಲ್ಲ, ನನ್ನ ಮಗ ಬೇರೆ ಹುಡುಗಿ ಸಹವಾಸ ಮಾಡಿದಾನ, ಅದನ್ನೇ ಹೇಗೆ ತಿಳ್ಕೊಬೇಕು ಅಂತ ನನಗೆ ತುಂಬ ಚೆನ್ನಾಗಿ ಗೊತ್ತದೆ. ಈ ಬಟ್ಟೆಲಿ ಖಂಡಿತ ಕೂದಲು ಇದ್ದೇ ಇರುತ್ತೆ, ಅವ್ನು ಯಾವ್ದಾದ್ರು ಹುಡುಗಿ ಸಹವಾಸ ಮಾಡಿದ್ರೆ ಅಂತ ಅನ್ಕೊಂಡಿದ್ದೆ. ತಮ್ಮ ಮಗನ ಬಟ್ಟೆನ ಇಂಚಿಂಚು ಶರ್ಟ್ನೆಲ್ಲ ನೋಡ್ತಿದ್ದಾರೆ, ಏನೂ ಕೂಡ ಕಾಣಿಸ್ತಿಲ್ಲ. ಏನಪ್ಪ ಇದು, ತೊಡೆಗಿಡ ಮೇಲೆ ನಾನು ಮನೆಗೆಲ್ಸ್ಕೊಂಡ್ಬಿಟ್ಟಿದ್ದಾನೆ ಹೇಗೆ ಅನ್ಕೊಂಡಿದ್ದೆ. ಹಾಗೂ ಅಬ್ಸರ್ವ್ ಮಾಡ್ತಾರೆ, ಏನೂ ಕೂಡ ಕುರುಹ ಸಿಗೋದಿಲ್ಲ. ಹಾಗಿದ್ರೆ ನನ್ನ ಮಗ ಸೂಪಬ್ಬು ಅಂತ ನಿರ್ಧಾರಕ್ಕೆ ಬಂದ್ಬಿಡ್ತಾರೆ. ತದನಂತರ ಇಲ್ಲಿ ಶ್ರೇಷ್ಠ ಅಪ್ಪಂಗೆ ಕಾಲ್ ಮಾಡಿದ್ದಾರೆ ಕುಸುಮ ಅವರು. ಕುಸುಮ ಅವ್ರಿಗೆ ಕಾಲ್ ಮಾಡಿದ್ರ, ನಾವೇ ನಿಮ್ಮ ಜೊತೆ ಮಾತಾಡಬೇಕು ಅನ್ಕೊಂಡಿದ್ವಿ ಅಂದಾಗ, ಏನು ನಿಮ್ಮ ಮಗಳು ಮದುವೆ ಹಾಗೆ ಹೇಗೆ ಅಂತ ಹೇಳ್ತಿದ್ರೆ, ನಿಮ್ಮ ಮಗಳ ಮದುವೆ ಬಗ್ಗೆನೇ ಮಾತಾಡಬೇಕಿತ್ತು ಅಂತ ಹೇಳ್ತಾರೆ. ಅಯ್ಯೋ, ನಮ್ಮ ಮಗಳು ಮದುವೆ ವಿಷಯನ ನಾವು ಕೂಡ ಮದುವೆ ಮಾಡಬೇಕು ಅಂತ ತುಂಬ ಓಡಾಡ್ತಿದ್ದೀವಿ, ಆದರೆ ಅವಳು ಈ ಕಡೆನೇ ಬರಲ್ಲ. ನಾನು ಎಷ್ಟು ಬಾರಿ ಹೇಳ್ದೆ ನಿಮ್ಮ ಮನೆಗೆ ಹೋಗೋಣ, ನಿಮ್ಮನ್ನು ಕರಿಬೇಕು ಅಂತ, ಅವಳು ಮನಸ್ಸಿಗೆ ಹಾಕೋತಾ ಇಲ್ಲ ಅಂತ ಹೇಳಿದಾಗ, ಹೌದೌದು ಹಾಕೊಳ್ಳೋಕೆ ಎಲ್ಲಿ ಬ್ಯುಸಿ ಇರುತ್ತೆ, ಅವಳೇನು ಬ್ಯುಸಿ ಇರ್ತಾಳಲ್ವಾ, ಅವಳಿಗೆ ಎಲ್ಲಿ ಪುರ್ಸೊತ್ತೆ ಇರುತ್ತೆ, ಮತ್ತೊಬ್ರು ಮನೆ ಹಾಳು ಮಾಡೋದ್ರಲ್ಲೇ ಅವಳು ಬ್ಯುಸಿಯಾಗಿರ್ತಾಳಲ್ಲ ಅಂತ ಹೇಳ್ತಾರೆ. ಏನದು ಕುಸುಮ ಅವರೇ, ಯಾಕೆ ರೀತಿ ಮಾತಾಡ್ತಿದ್ರೆ? ನಮ್ಮ ಮಗಳ ಬಗ್ಗೆ ನಾವು ಸ್ವಲ್ಪ ಸಲಿಗೆ ಕೊಟ್ಟಿದ್ದೀವಿ ಅನ್ನೋ ಮಾತ್ರಕ್ಕೆ ಈ ರೀತಿ ಎಲ್ಲ ಮಾತನಾಡೋದು ನಮ್ಮ ಮಗಳ ಬಗ್ಗೆ ಸರಿಯಲ್ಲ ಅಂದಾಗ ಇನ್ನೇನು ಮಾಡಬೇಕಿತ್ತು? ನಿಮಗೆ ಊರಿನ ಜನಗಳೆಲ್ಲ ಬಂದು ಆರತಿ ತೆಗಿಬೇಕಿತ್ತ ನಿಮ್ಮ ಮಗಳಿಗೆ? ಏನು ಮಾಡ್ತಿರೋ ಕೆಲಸನೇ ಅದು. ನಿಮ್ಗೆ ಗೊತ್ತಿದೆಯಾ ನೀವು ಮದುವೆ ಹಾಕಿ ಮಾಡ್ತಿರೋ ಹುಡುಗನ ಬಗ್ಗೆ ವಿಚಾರಿಸಿ ಮದುವೆ ಮಾಡ್ತಿದ್ರಾ ನೀವು ಅಂದಾಗ, ಹೌದು ಕುಸುಮ ಅವರೇ, ಎಲ್ಲ ಕೂಡ ವಿಚಾರಿಸಿ ಮದುವೆ ಮಾಡ್ತಿದ್ವಿ ಅಂದಾಗ, ಹೌದಾ, ನಿಮ್ಮ ಮದುವೆ ಮಾಡ್ತಿರೋ ಹುಡುಗಂಗೆ ಮದುವೆ ಆಗಿದೆ ಅನ್ನೋ ವಿಷಯ ಗೊತ್ತಿದ್ದು ಕೂಡ ಮದುವೆ ಮಾಡ್ತಿದ್ರು ಅಥವಾ ಗೊತ್ತಿಲ್ಲದೆ ಈ ರೀತಿ ಆಗಿದ್ಯೋ ಅಂತ ಕೇಳ್ತಿದ್ದಾರೆ. ಅಯ್ಯೋ ಅದ ನಮಗೆ ವಿಷಯ ಗೊತ್ತಿದೆ ಅಂದ ತಕ್ಷಣ, ಏನು ವಿಷಯ ಗೊತ್ತಿದ್ದು ಈ ರೀತಿ ಮಾಡ್ತಿದ್ರ, ಏನ್ರಿ ಹೇಳಬೇಕು ನಿಮಗೆ ಅಂತ ಹೇಳ್ತಿದ್ರೆ, ಈ ಕಡೆ ಅವ್ರು ಅನ್ಕೊಂಡಿರೋದು ಎಲ್ಲರೂ ಅನ್ಕೊಂಡಿದ್ದಾರೆ, ಅದು ಅವ್ರ ಅಣ್ಣನ ಮಗುನ ಇವ್ರು ನೋಡ್ಕೋತಿದ್ದಾರೆ ಅನ್ನೋ ವಿಷಯವಾಗಿ ಅವರು ಹೇಳೋಕೆ ಮುಂದಾಗ್ತಿದ್ರೆ ಕ ಕುಸುಮ ಆಂಟಿ ಮಾತನಾಡೋಕೆ ಅವಕಾಶ ಕೊಡೋದಿಲ್ಲ. ಹಾಗಾಗಿ ಹಾಗೆ ಕಾಲ್ ಕಟ್ ಮಾಡ್ಬಿಡ್ತಾರೆ. ಅಷ್ಟರಲ್ಲಿ ತಾಂಡವ್ ಏನೇನಮ್ಮ ಯಾರ ಜೊತೆ ಕೇ ಮಾತಾಡ್ತಿದ್ದೆ ನೀನು ಅಂತ ಕೇಳಿಸ್ಕೊತಾರೆ. ನಂತರ ಅಮ್ಮ ಯಾರ ಜೊತೆ ಮಾತಾಡ್ತಿದ್ದೆ ಅಂತ ಕೇಳ್ತಾ ಇದ್ರೆ, ಯಾರ ಜೊತೆ ಅಂದ್ರೆ ಅದೇ ನಿನ್ನ ಫ್ರೆಂಡ್ ಇದ್ದಾಳಲ್ಲ ಶ್ರೇಷ್ಠ, ಅವ್ರ ಅಪ್ಪನ ಜೊತೆ ಮಾತಾಡ್ತಿದ್ದೆ, ನಾವು ಮದ್ವೆಗೆ ಬರೋದಿಲ್ಲ ಅಂತ ಹೇಳ್ತಿದ್ದೆ ಅಂತ ಹೇಳ್ತಾರೆ. ಶ್ರೇಷ್ಠ ಅಪ್ಪ ಅಂದ ತಕ್ಷಣ ತಾಂಡವ್ಗೆ ಒಂದು ಕ್ಷಣ ಶಾಕ್ ಆಗುತ್ತೆ. ತದನಂತರ ಇಲ್ಲಿ ಶ್ರೇಷ್ಠ ಮದ್ವೆಗೆ ನಾವ್ ಯಾರು ಕೂಡ ಹೋಗೋದಿಲ್ಲ ಅಂತ ಹೇಳ್ತಿದ್ದೆ ಅಂದ ತಕ್ಷಣ ಖುಷಿ ಆಗ್ಬಿಡುತ್ತೆ. ಹೌದಾ ಸರಿ ಆಯ್ತು ಅಮ್ಮ ಅಂತ ಹೇಳ್ಬಿಡ್ತಾರೆ. ನಾನ್ ಮಾತ್ರ ಅಲ್ಲಪ್ಪ, ನಿನ್ನನ್ನು ಹೋಗೋದಕ್ಕೆ ಬಿಡೋದಿಲ್ಲ, ನೀನು ಕೂಡ ಹೋಗ್ಕೂಡ್ದು ಅವಳ ಮದ್ವೆಗೆ ಅಂದ ತಕ್ಷಣ ತಾಂಡವ್ ಶಾಕ್ ಆಗ್ತಿದ್ದಾರೆ. Because ಅಲ್ಲಿ ಶ್ರೇಷ್ಠ ಮದ್ವೆ ನಡಿಬೇಕು ಅಂದ್ರೆ ತಾಂಡವ್ ಪ್ರೆಸೆನ್ಸ್ ಅಲ್ಲಿ ಇರ್ಲೇಬೇಕು, because ತಾಂಡವೇ ಹುಡುಗ ಆಗಿದ್ದಾನೆ. ಬಟ್ ಪಾಪ ಕುಸುಮಾ ಆಂಟಿಗೆ ಏನ್ ಗೊತ್ತು ಇಲ್ಲಿ ತನ್ನ ಮಗನೇ ಗಂಡು ಅಂತ ಪಾಪ ಅವ್ರು ಅನ್ಕೋತಿದ್ದಾರೆ. ನಂತರ ಇಲ್ಲಿ ಧರ್ಮಾಂಕಲ್ ಹತ್ರ ಬಂದಿದ್ದೆ, ನನ್ನ ಮಗನ ಎಲ್ಲ ರೀತಿ ಚೆಕ್ ಮಾಡಿದೆ ಗೊತ್ತಾ, ನನ್ನ ಬಟ್ಟೆ ಒಗೆಯೋಕೆ ಹೋಗಿದ್ದೆ ಅದೇ ಕಾರಣಕ್ಕೆ ನನ್ನ ಮಗ ಅಲ್ಲಿ ಏನು ಮಾಡ್ತಿದ್ದಾನೆ ಅನ್ನೋದನ್ನ ತಿಳ್ಕೊಳ್ಳೋದಕ್ಕೆ. ಅವ್ನ ಬಟ್ಟೆಲಿ ಯಾವುದೇ ಕೂಡ ಹುಡುಗಿರ್ದು ಕೂದಲು ಕೂಡ ಕಾಣಿಸ್ಲಿಲ್ಲ ಅಂದಾಗ, ಏನು ಇವತ್ತಿನ ಕಾಲದ ಮಕ್ಕಳು ಹೇಗೆ ಅಂತ ಗೊತ್ತಾ ನಿನಗೆ, ನೀನು ಕಂಡು ಹಿಡಿದು ಬಿಡ್ತೀಯ ಅಂದ್ಬಿಟ್ಟು ಅಲ್ಲಿ ಕೂದಲೆಲ್ಲ ಇಡ್ಸ್ಕೊಂಡು ಬಂದ್ಬಿಟ್ಟಿರ್ತಾರ, ನೀನು ಇವತ್ತಿನ ಕಾಲದಲ್ಲೆಲ್ಲ ಈ ರೀತಿ ಎಲ್ಲ ಕಂಡು ಹಿಡಿಯೋಕೆ ಆಗೋದಿಲ್ಲ ಅಂದಾಗ, ಏನೇ ಆಗಲಿ ನಾನು ಖಂಡಿತ ಏನಾಗ್ತಿದೆ ಅನ್ನೋದನ್ನ ತಿಳ್ಕೊಂಡೇ ತಿಳ್ಕೊತೀನಿ, ಯಾವುದೇ ಕಾರಣಕ್ಕೂ ಸುಮ್ಮನೆ ಬಿಡೋದಿಲ್ಲ ಅಂತ ಕುಸುಮಾ ಆಂಟಿ ಹೇಳ್ತಾ ಇದ್ರೆ, ಆ ಕಡೆ ಶ್ರೇಷ್ಠ ಅಂತೂ ಭಾಗ್ಯ ತನಗೆ ಮಾಡಿರೋ ಅವಮಾನ ಎಲ್ಲವನ್ನ ಕೂಡ ನೆನಪು ಮಾಡ್ಕೊಂಡಿದ್ದೆ. ಆ ಭಾಗ್ಯ ಲೈಫನ್ನ ಖಂಡಿತವಾಗ್ಲೂ ನಾನು ಸ್ಪಾಯ್ಲ್ ಮಾಡು ಬಾಡ್ದೆ ಬಿಡೋದಿಲ್ಲ ಅನ್ನೋ ಶಪಥಕ್ಕೆ ಮುಂದಾಗ್ತಿದ್ದಾಳೆ. ಈ ಕಡೆ ಸುಂದ್ರಿ ಮತ್ತೆ ಪೂಜಾ ಇಬ್ರು ಕೂಡ ಶಾಕ್ ಆಗ್ತಿದ್ದಾರೆ, because ಶ್ರೇಷ್ಠ ಇಡ್ತಿರೋ ಹೆಜ್ಜೆ ಆ ರೀತಿ ಇದೆ. ಇಲ್ಲಿ ಭಾಗ್ಯ ಹಿಂದೆ ಪಿತೂರಿ ಮಾಡೋದ್ರ ಮುಖಾಂತರ ಇಲ್ಲಿ ಭಾಗ್ಯ ಲೈಫ್ನ ಸ್ಪಾಯ್ಲ್ ಮಾಡೋಕೆ ಇಲ್ಲಿ ಶ್ರೇಷ್ಠ ಮುಂದಾಗ್ತಿದ್ದಾಳೆ. ಹಾಗಿದ್ರೆ ಅವಳ ಪ್ಲ್ಯಾನ್ ಏನಪ್ಪ ಇರ್ಬೋದು? ಈ ಕಡೆ ಪೂಜಾ ಆಲ್ರೆಡಿ ಮನೇಲೆಲ್ಲ ಆಲ್ರೆಡಿ ಶ್ರೇಷ್ಠ ಮನೆಗೆ ಬಂದಿದ್ದಾಳೆ. ಹಾಗಿದ್ರೆ ಇಲ್ಲಿ ಶ್ರೇಷ್ಠ ಇಡ್ತಿರೋ ಮುಂದಿನ ಹೆಜ್ಜೆ ಏನಾಗಿದೆ? ಅದರಿಂದಾಗಿ ಇಲ್ಲಿ ಭಾಗ್ಯ ಭವಿಷ್ಯಕ್ಕೆ ಕೊಳ್ಳಿ ಬೀಳತ್ತಾ, ಅಥವಾ ಹೋಟೆಲ್ನಲ್ಲಿ ಏನಾದರೂ ಕಿತಾಪತಿ ಮಾಡೋದ್ರ ಮುಖಾಂತರ ಇಲ್ಲಿ ಕಳ್ಳನ ಆಪಾದನೆ ಏನಾದರೂ ಒರೆಸಿ ಕಳ್ಳತನದ ಆಪಾದನೆ ಹಾಕಿ ಇಲ್ಲಿ ಭಾಗ್ಯನ ಅಲ್ಲಿಂದ ಓಡಿಸೋದಕ್ಕೆ ಮುಂದಾಗ್ತಿದ್ದಾಳೆ. ಯಾರಿಗೋ ಕಾಲ್ ಮಾಡಿ ಏನೋ ಪಿತೂರಿ ಮಾಡ್ತಿದ್ದಾಳೆ. ಏನಿರ್ಬೋದು ಅದು ತಿಳ್ಕೊಬೇಕು ಅಂದರೆ ಮುಂದಿನ ವಿಡಿಯೋಗೋಸ್ಕರ ವೆಯ್ಟ್ ಮಾಡೋದನ್ನು ಮರಿಬೇಡಿ.